ಏನ್ ಸರ್
ಯಾವ ಊರಿಗೆ?
ಹ್ಞೂ, ಅಲ್ಲಿ ಊರಿಗೆ ಹೋಯ್ದಾನೆ.
ಪಲಾವ್ ಅನ್ನಂಗಿಲ್ಲ, ಟೊಮಾಟೊ ಬಾತ್
ಬೆಂಗಳೂರು ನಮ್ಮ ಜೊತೆಗೆ ಇರೋದು, ಊರಿಗೆ ಹೋಯ್ದಾನೆ.
ಹ್ಞೂ,
ಟೇಸ್ಟ್ ಮಜ್ಜಿಗೆ ತಗೋ.
ಒಂದು ತಿಂಗಳಾತು. ಸುಮ್ಮನೆ ಫೋನ್ ಮಾಡ್ತಾನ ನಾನು.
ನಿಮ್ಮ ಜೊತೆಲೇ ಇರೋದಾ?
ಹ್ಞೂ, ತಗೊಳ್ಳೋ.
ಇಲ್ಲ, ಕೋಲ್ಡ್ ಆಗಿದೆ, ನಾನು ತಿನ್ನಲ್ಲ, ಹಾಕೊಂಡು.
ಕೋಲ್ಡ್ ಆಗ್ಬೇಕು ನಿನಗೆ. ನಮ್ಮ ಮನೆ ಬರ್ತಿರ್ತೀನಿ, ಕೋಲ್ಡ್.
ನಿಮ್ಮ ಅಣ್ಣ ಮಾಡೋ ಕೆಲಸ, ನಿಮ್ಮ ಅಣ್ಣ ಮಾಡೋ ಕೆಲಸ ಯಾರಿಗೆ ಹೇಳ್ಬೇಕು? ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ನಿಮ್ದಿಬ್ಬರನ್ನೇ ಮಾಡ್ಕೊಂಡು ಕೂತಿದ್ದೀರಾ, ನಮ್ದೇನ್ ಮಾಡ್ತಾ ಇದೀಯ? ಸಾಲ್ಟ್ ಹೇಳ.
ಶೈಲನ್ ಮಾಡು. ಹ್ಞೂ, ಸಾಲ್ಟು.
ಹಲೋ, ಹಾಯ್ ಫ್ರೆಂಡ್ಸ್, ಊಟ ಮಾಡ್ಕೊಂಡು.
ಹ್ಞೂ,
ನೋಡಿ ಫ್ರೆಂಡ್ಸ್, ನಮ್ಮ
ನಮ್ ಕೆಲ್ಸ
ಮಾತಾಡು.
ದೇವಿಕಾ ಚಟ್ನಿ ರೊಟ್ಟಿ ಮಾಡ್ಕೊಂಡ್ ಬಂದಿದ್ದಾಳೆ.
ಕಾಣ್ತಾ ಇದೆಯಾ?
ಅದು ಅಡ್ಡ ಬಾಟ್ಲ್ ಅಡ್ಡ.
ಆದರೂ ಕಾಣಿಸುತ್ತೆ, ಇಲ್ಲ ಕಾಣಿಸ್ತಾ ಇದೆ.
ದೇವಿಕಾ ರೊಟ್ಟಿ, ನಂದು ಪಲಾವ್ ಅನ್ನಂಗಿಲ್ಲ, ಟೊಮೊಟೊ ಬಾತ್ ಅನ್ನಂಗಿಲ್ಲ, ಮಿಕ್ಸ್.
ರೇಣುಕಕ್ಕಂದು ಅವಲಕ್ಕಿ ಮೊಸರನ್ನ.
ಎಲ್ಲರೂ ವೆರೈಟಿ ವೆರೈಟಿ ಫುಡ್ಸು.
ಹ್ಮ್ ಬನ್ನಿ ಊಟ ಮಾಡೋಣ.
ಹಾಯ್ ಫ್ರೆಂಡ್ಸ್, ಅವಲಕ್ಕಿ ಚಿತ್ರಾನ್ನ
ನಿಮ್ಮ ಜೊತೆ ಮಾಡಿದ ವಿಡಿಯೋ ಜಾಸ್ತಿ ವ್ಯೂವರ್ಸ್ ಬಂದಿದೆ, ಇನ್ನೂರು ಮೇಲೆ ಬಂದಿದೆ.
ಹೆಂಗೆ? ಹ್ಞೂ,
ಮೊನ್ನೆ ವಿಡಿಯೋ ಮಾಡಿದ್ನಲ್ಲ ಎರಡು, ಅದೇ ಹೈ ಹೋಗಿದ್ದು, ಇನ್ನೂರು ಮೇಲೆ ಬಂದಿದೆ.
ನಮ್ದಾ? ಹೌದಾ?
ಹ್ಮ್
ಹ್ಞೂ,
ಹಲೋ
ಅದು ಫಸ್ಟ್ ಊಟ ಮಾಡೋ ನೀರವ ತಾಯಿ ಬರತ್ತೆ ನಮ್ಮ ಅಕ್ಕ ಇನ್ನು ಹುಡ್ಕಾಡ್ಕೊಂಡಿದ್ಮೇಲೆ ಹೊಟ್ಟೆ ತುಂಬ.
ಹಲೋ, ಹೋಗತ್ತ ಕೆಪ್ಪ ನನ್ನ ಮಕ್ಕಳ ಇದ್ದಾರೆ, ಯಾರು ಫೋನ್ ಮಾಡಿದ್ರು. ಹಲೋ, ಯಾರಣ್ಣ? ಹ್ಞೂ, ಯಾಕಪ್ಪ? ಇರ್ತಿ ತಗ, ಕಾರ್ ಬರುತ್ತಲ್ಲ ಅಂದ್ರೆ ನೀನು ಬರ್ತೀಯಲ್ಲ.
ಸಖತ್ ಖಾರ ಐತವ್ವ ತಾಯಿ, ಹೆಂಗ್ ತಿಂತಾ ಇದೀಯ?
ನೀನು ಯಾವಾಗ ಬರೋದು?
ಖಾರ ಐತಕ್ಕ.
ನಾರ್ಮಲಿ ಸರಿ ಹೋಗುತ್ತೆ. ನಾವು ತಿಂತೀವಿ ಖಾರ.
ಹಾಂ, ನಮ್ಮ ಮನೆಯವರು ಬೈತಾ ಇದ್ದಾರೆ, ಆಜು ಬಾಜು ಕೊಟ್ಟು ನೋಡು ಅವರು ಬೈತಾರೆ ಅಂತ ಅಂತ ಇದ್ದಾರೆ.
ಏ ಕೋತಿ, ಅದು ಬೆಂಗಳೂಕರ್ ಬಂದಾಗ ತಂದ್ರ ಬಿಡಮ್ಮ ಅಂತ ಅಕ್ಕಿನೇ ತಂದಿಲ್ಲ, ಹಂಗೆ ಬಂದೈತೆ. ಅಕ್ಕಿನೇ ತಗೊಂಬಂದಿಲ್ಲ, ಹಂಗೆ ಬಂದೈತೆ ಕಣ. ಮತ್ ನೀನೆಲ್ಲಿದೀಯಾ?
ನಿಮ್ಮ ಒಂದು ಚಪಾತಿ ಹಾಕು. ನೀನು ಅಬ್ಬಾ
ಕೇಳಿಸ್ತಿಲ್ಲಪ್ಪ.
ತಾಯಿ, ನನ್ಗೆ ಬೇಡಮ್ಮ.
ಹ್ಮ್ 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 ಎಲ್ಲ ಗೊತ್ತು ಒಂದೇ ಗೊತ್ತಿಲ್ಲ ಥರ ಆಕ್ಟ್ ಮಾಡ್ತಿದೀಯ.
ಸಾಲ್ಟ್ ఏమన్నా తక్కువ వేసిందేమోలే.
ರೇಣುಕಕ್ಕ ಹಾಕೋ ಚಟ್ನಿ ಚಪಾತಿ ಜೊತೆ ತಿನ್ನಿ, ಚೆನ್ನಾಗತ್ತತೆ.
ನಾನು ಟಿವಿ ನೋಡ್ಕೊಂತ ಮಾಡಿದ್ದೀನಿ ಚಪಾತಿ.
ಹಲೋ,
ಏ ಮೋನಿಕಾ, ಯಾಕೆ ತಿನ್ಬೇಕಾ ಬೇಡ ಅಂತ ತಿನ್ನು, ಬೇಡ
ಎಲ್ಲದೀಯಾ?
ಮೋನಿಕಾ ಯಾಕೆ ಸೈಲೆಂಟ್ ಆಗಿ ಊಟ ಮಾಡ್ತಾ ಇದೆಯಾ?
ಬೇಡ. ಯಾಕೋ ಸೈಲೆಂಟ್ ಬರೀ ರಬ್ಬಿಂಗ್ ರಬ್ಬಿಂಗ್ ರಬ್ಬಿಂಗ್.
ಆಚೆ ಇದೀಯಾ?
ಸಾಕಾಗಿದೆ ಅಂತೆ ಅವಳಿಗೆ.
ತಲೆ ಒಂಥರ ಗಿರ್ರ್ ಅಂತ.
ಕೇಳು ಮೇಡಮ್ಗೆ.
ಏ, ನಿನ್ ಚಪಾತಿ ಬೇಡವಾ?
ಬೇರೆ ಬಿಡುತ್ತೆ.
ಹಾಂ,
ಮೌನಿಕ ಹಾಕ್ಕೊಡು.
ತಗೊಳ್ಳು.
ಬಿಡ್ತಾರೆ. ಮತ್ತೆ ಆತಿಗೆ ಅಲ್ಲಿ ಇದು ಆಗ್ತಿತ್ತಂತೆ, ಕಣ್ ತ್ರಾಸ ಆಗ್ತಿತ್ತಂತೆ.
ಹಲೋ, ಏನ್ ಹೇಳಂದ್ ಹೇಳು.
ಮತ್ತೆ ಈಗ ಮೇಲ್ಗಡೆ ಬರ್ತಾ ಇಲ್ವಾ?
ಹೇಳು ಮೇಡಮ್, ಮೇಡಮ್ ತಲೆ ನೋವ್ತಾ ಇದೆ, ಸ್ವಲ್ಪ ಹೊತ್ತು ರಬ್ಬಿಂಗ್ ಮಾಡಲ್ಲ ಅಂತ.
ನಾಗಜ್ಜಿ. ಹ್ಮ್,
ಮು
ಬೇರೆಯವ್ರನ್ನ ಸ್ವಲ್ಪ ಬೇರೆಯವ್ರು ಅನ್ಬೇಡ, ಸ್ವಲ್ಪ ಹೊತ್ತು ಮಾಡಕ್ ಆಗ್ತಾ ಇಲ್ಲ.
ಎಲ್ಲಿ
ಸ್ವಲ್ಪ ಹೊತ್ತು ಹೋಗಿ ಊಟ ಮಾಡ್ಕೊಂಡು ಮಾಡು, ಆಮೇಲೆ ಹೇಳು.
ಈಗ ಬಂದಾಯ್ತಲ್ಲ, ತಗೊಂಬರ್ತೀಯ?
ಇಲ್ಲ ಮೇಡಮ್, ಪ್ಯಾಕಿಂಗ್ ಬಂದಿದ್ದು.
ಹ್ಮ್ ಸ್ವಲ್ಪ
ಹ್ಮ್.
ನಾನು ಬರೋದು ನೈಟು ಅಂತ ನಾನು ತಿಕ್ಕೊಂಡ್ರೆ ಅದು ಇಷ್ಟ ಮನೋಕೆ ಬಂದಿದ್ದಾರೆ.
ನಾಳೆ ಬರಲ್ಲ.
ನಾನು ಏನು ಮಾಡೋಣ? ನಾನು ನೋಡ್ರೆ ಡ್ಯೂಟಿ ಬಂದೀನಿ.
ಕ್ಲಿಯರಾಗಿ ಕಾಣ್ತಾ ಇಲ್ಲ.
ಹಾಂ,
ನಗುಣ್ಯಾಕ ಎಷ್ಟು ಚೆನ್ನಾಗಿ ಕಾಣ್ತೈತೆ ವಿಡಿಯೋದಲ್ಲಿ.
ನಾನೇ ಬಂಗಾರ ಚಿನ್ನ, ಅದಕ್ಕೆ ಬಂದಿರೋದು.
ಇಟ್ಕೊಂಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕೆ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೇನೆ.
ಖರೆ ನಿಜ ನೋಡು,
ನಮ್ಮ ಮನೆಯವ್ರು
ಚೆನ್ನಾಗಿ ಕಾಣ್ತಾ ಇದೆ.
ಆಯ್ತು ತಗೋ.
ಏನಂತ ಏನ್ ಚೆನ್ನಾಗಿದೀಯ ನೀನು ಅಂತಾನೆ.
ಏನ?
ನಮ್ಮ ಮನೆಯವರು ಏನ್ ಚೆನ್ನಾಗಿದೆ ನೀನು ಅಂತಾನೆ.
ನಾಗಮಣಿ ಸಾಂಬಾರ್.
ಮಾಡ್ಕೊಂಡು ಗಂಡರು ದಾಹ ತೀರಿದ್ಮೇಲೆ ಆ ಥರನೇ ಅನ್ನೋದು.
ಎಲ್ಲಿ ಅಕ್ಕ?
ಮಾಡ್ಕೊಂಡು ಗಂಡರು ದಾಹ ತೀರಿದ್ಮೇಲೆ ಆ ಥರನೇ ಅನ್ನೋದು. ಮೊದಲು ಮೊದಲು ಚೆನ್ನಾಗಿ ಕಾಣ್ತೀವಿ.
ಹ್ಮ್ ನಾನು ಅರ್ಧ ಮುಂದೆ ನಿಂತ್ಕೊಂಡ್ರೆ ರೆಡಿ ಆಗಕ್ಕೂ ಏನ್ ಚೆನ್ನಾಗಿದೆಯೋ ಅಂತ ಪದೇ ಪದೇ ನೋಡ್ಕೊಂತ ಇರ್ತೀಯ ಅದು
ಏನ್ ಚೆನ್ನಾಗಿಲ್ಲ ಅಂತ ನೀನು
ಅಕ್ಕ ನೀನು ಅನ್ಬೇಕು, ಈಗ ಚೆನ್ನಾಗಿರೋ ಹುಡುಗಿನ ನೋಡಿ ಮದುವೆ ಆಗು ಅನ್ಬೇಕು.
ಅಂತಾನೆ.
ಸುಮ್ಮನೆ ಆಗಿ ಉಗಿಸ್ತಾರೆ.
ಅಲ್ಲ, ನೀವು ಹಂಗೆ ಅನ್ಬೇಕು, ಕಾಮಿಡಿ ಮಾಡಬೇಕು. ನಾನು ನಮ್ಮ ಮನೆಯವ್ರಿಗೆ ಹಂಗೆ ಅಂತೀನಿ.
ಹ್ಮ್
ಏನಾದರೂ ಅಂದರೆ ಬಾಯ್ ಬಡ್ಕಿದೀಯಾ ಆ ಥರ ಈ ಥರ ಅಂದರೆ, ಮತ್ತೆ ಈಗ ಚೆನ್ನಾಗಿರೋ ಸೈಲೆಂಟ್ ಆಗಿರೋ ಹುಡುಗಿನ ನೋಡು ಮದುವೆ ಆಗು.
ಇದು ಐದು ನಿಮಿಷ ಗಂಟ್ಲೆ ಮಾಡುವ ನಾವು ಇನ್ನೂ ಆರು ನಿಮಿಷ ಐತೆ. ಇದ್ರ ಕ್ಯಾಪಲ್ಲಿ. ಅಯ್ಯೋ, ಯಾಕೆ ಈ ಥರ ಇವತ್ತು ಊಟ ಹಿಂಗೆ?
ಏ ನನ್ ಕ್ಯಾಪ್ ಕೊಡಮ್ಮ ಇಲ್ಲಿ.
ಏನು ತಿನ್ಬೇಕಂತ ಬೇಡವಂತ ಊಟನ ಈ ಥರ ಮಾಡಿದ್ರೆ ಏನು ಇಪ್ಪತ್ತು ನಿಮಿಷದಲ್ಲಿ ಊಟ ಮಾಡಿ ಹೋಗ್ಬೇಕಾ?
ಏನು?
ಇಲ್ಲ, ಎಲ್ಲ ರೂಲ್ಸ್ ಕೇಳಿದಾಗ ಎಲ್ಲ ಮಾತಾಡ್ಬೇಕು.
ಅಯ್ಯೇ,
ಯಾರು ಕೇಳೋದೇ ಇಲ್ಲ, ಏನು ಮಾತಾಡಬೇಕು?
ಸಾಯಂಕಾಲನೂ ಬೆಳಗ್ಗೆ
ಅವಾಲೆ ಹೋಗಿ ಸಾಯ್ತದಾಳಲ್ಲ ಅಲ್ಲಿ.
ಇವೇ ತಿಂದ್ಬಿಟ್ಟು ಹೋಗು, ಇವೇ ಬೆಲ್ಲ ಹಾಕೋದು ಮೊದಲು ಮೇಡಮ್ಕಿನ ಮೊದಲು.
ಅವ್ ಹೋಗಿದಾಳಲ್ಲ ಅವಳು, ಹೆಂಗಂತ ಮಕ್ಕಳು.
ಕೇಳು.
ಏನೋ ಗಾಡಿ ತಗೊಂಬಾರೆ, ಕೇಳಿದ್ರೆ ಹೇಳು.
ಶೈಲಾ ಬಾಯ್. ಶೈಲಾ.
ಬಾಯ್ ಬಾಯ್ ಅಲ್ಲ ಯೂಟ್ಯೂಬ್ ಬಾಯ್. ಲಂಚ್ ಆಯ್ತು.
ಹಾಯ್ ಹಾಯ್ ಫ್ರೆಂಡ್ಸ್.
ಮಾರ್ನಿಂಗ್ ಸಾಯಂಕಾಲ ಓಟಿ ಇದ್ರೆ ಓಟಿಗೆ ಸಿಗ್ತೀವಿ, ಇಲ್ಲ ಡ್ಯೂಟಿ ಮುಗಿಸ್ಕೊಂಡು ಸಿಗ್ತೀವಿ. ಬಾಯ್ ಬಾಯ್. ಲಂಚ್ ಆಯ್ತು.